ಕನ್ನಡ ಭುವನೇಶ್ವರಿಗೆ ಮಾಲಾರ್ಪಣೆಯನ್ನು ಮಾಡಿ ಪ್ರಾರಂಭವಾದಂಥ ಕನ್ನಡ ಭುವನೇಶ್ವರ ರಥ ಅನೇಕ ಜಿಲ್ಲೆಗಳನ್ನು ದಾಟಿ ಇಡೀ ಕರ್ನಾಟಕವನ್ನು ರೌಂಡ್ ಹಾಕೊಂಡು ಈ ದಿನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆಗಮಿಸಿದೆ. ಪ್ರಥಮವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಗೌರಿಬಿದನೂರು ತಾಲೂಕಿಗೆ ಇವತ್ತು ಆಗಮಿಸಿದೆ. ಈ ಆಗಿಸಿ ಆಗಮಿಸಿದ ಒಂದು ಸಂತೋಷದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಬಹಳ ವಿಜೃಂಭಣೆಯಿಂದ, ಸಂತೋಷದಿಂದ ಭಾಗಿಯಾಗಿದ್ದಾರೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿರ್ಬೋದು, ಎಲ್ಲ ಕನ್ನಡ ಸಂಘಟನೆಗಳಿರ್ಬೋದು, ಎಲ್ಲ ಕಲಾ ತಂಡಗಳಿರ್ಬೋದು, ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಅತ್ಯಂತ ಅಭಿಮಾನಪೂರ್ವಕವಾಗಿ ಇವತ್ತಿನ ದಿನ ಇಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಭವ್ಯವಾದಂತಹ ಸ್ವಾಗತವನ್ನು ಕೋರ್ತೀನಿ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಿಮ್ಗೆಲ್ಲ ಗೊತ್ತೇ ಇದೆ, ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಡೀತಾ ಇದೆ. ಈ ಒಂದು ಸಮ್ಮೇಳನ ಸುಮಾರು ಹೆಚ್ಚು ಕಡಿಮೆ ನೂರು ವರ್ಷದ ಇತಿಹಾಸ ಇದೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ. ಅದರಲ್ಲಿ ಕನ್ನಡಕ್ಕೆ ಸೇವೆ ಮಾಡಿದಂತ ಅನೇಕ ಉದ್ದಾಮ ಪಂಡಿತರು, ಸಾಹಿತಿಗಳು, ಜ್ಞಾನಪೀಠ ಪಡೆದಂತ ಸಾಹಿತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಅದು ಹೆಮ್ಮೆಯ ವಿಷಯ. ಅದು ಇದೇ ತರ ದೊಡ್ಡ ರಥವನ್ನ ಮಾಡಿ ರಥದ ಮೇಲೆ ಕೂರಿಸಿಕೊಂಡು ಅವರಿಗೆ ಗೌರವವನ್ನ ಸೂಚಿಸ್ತಾರೆ. ಯಾರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ, ಅದು ಕುವೆಂಪುರು ಕೂಡ ಸಮ್ಮೇಳನದ ಅಧ್ಯಕ್ಷರಾಗಿ ದಾರೆ ಬೇಂದ್ರೆಯವರು ಇರ್ಬೋದು, ಶಿವರಾಮ್ ಕಾರಂತರು ಇರ್ಬೋದು, ಯಾರ್ಯಾರು ನಮ್ಮ ಇದರಲ್ಲಿ ಗೌರಿ ವಿದ್ಯಾಲಯ ಲೆಕ್ಕ ಹಾಕೊಂಡ್ರೆ ಹಂಪ ನಾಗರಾಜಯ್ಯನವರು, ಆಮೇಲೆ ಎಲ್ ಬಸವರಾಜು, ಬಸವರಾಧ್ಯ ಅಂತರೂ ಕೂಡ ನಮ್ಮ ತಾಲೂಕಿನಲ್ಲಿ ಹುಟ್ಟಿದವರು ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮಂಡ್ಯದಲ್ಲಿ ನಡೆದ್ರು ಕೂಡ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಂದಲೂ ಬಂದು ಯಾರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರೋ ಅವರ ರಥದ ಮೇಲೆ ಕೂರ್ಸ್ಕೊಂಡು ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಕನ್ನಡ ಪರವಾದಂತ ವಾತಾವರಣವನ್ನು ನಿರ್ಮಿಸಿ ಕನ್ನಡಕ್ಕಾಗ್ತಾ ಇರೋಂಥ ಯಾವ್ದಾದ್ರು ಅನ್ಯಾಯಗಳಿದ್ರೆ, ಏನೇ ಕೆಲಸ ಕಾರ್ಯಗಳ ಇದ್ರೆ ಅಲ್ಲಿಯ ಅಧ್ಯಕ್ಷರ.